ಕೆಲವರಿಗೆ ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಅರ್ಥ ಮಾಡಿಸೋಕೆ ಅರ್ಥನೇ ಮಾಡ್ಕೊಳ್ಳಲ್ಲ. ಯಾಕೆ ಅಂತ ಇಲ್ಲಿ ನಿಮಗೆ ರೀಸನ್ನ ಕೊಡ್ತಾ ಹೋಗ್ತೀನಿ. ನೀವು ಎಷ್ಟೇ ಪ್ರಯತ್ನ ಪಡಿ, ಬಟ್ ಸ್ಟಿಲ್ ಅವ್ರು ಅವ್ರದ್ದೇ ವೇನಲ್ಲಿರ್ತಾರೆ, ಬಟ್ ಸ್ಟಿಲ್ ಅವ್ರು ಅವ್ರದ್ದೇ ಮೆಂಟಾಲಿಟಿಲಿ ಬದುಕ್ತಿರ್ತಾರೆ. ಇದಕ್ಕೆ ರೀಸನ್ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆದಷ್ಟು ಬೇಗ 37K complete ಆಗಲಿ, ಒಂದು ಫ್ಯಾಮಿಲಿ ಆಗಲಿ ಅಂತ ಹೇಳ್ತಾ ಸ್ಲೋಲಿ ಗ್ರೋತ್ ಆಗ್ತಾ ಇದೆ. Thank you so much. Fast ಬೇಕಾಗಿಲ್ಲ, ಸೊ ಇದೇನು ಆಮೆ ನಡಿಗೆ ಹೋಗ್ತಾ ಇದೆ. I am happy with that. And counselling ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ, ಬಟ್ ಫೀಸ್ ಇರುತ್ತೆ, ಫ್ರೀ ಕೌನ್ಸಿಲಿಂಗ್ ಅಂತೂ ಇರಲ್ಲ. ಓಕೆ, ಆ್ಯಂಡ್ ನೋಡಿದ್ಮೇಲೆ ಪಾಯಿಂಟ್ಗಳು ಏನು ಅನ್ನಿಸ್ತು ಅದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ತಾ ಹೋಗಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡಬೇಡಿ. ಒಂದು ಮೀನಿಂಗ್ಫುಲ್ ವಿಡಿಯೋ ಇದೆ ಆ್ಯಕ್ಚುಲಿ. ಪ್ರತಿ ವಿಡಿಯೋದಲ್ಲಿ ಒಂದು ಮೀನಿಂಗನ್ನು ಇಟ್ಟೇ ಇಟ್ಟಿರ್ತೀನಿ ನಾನು. ಓಕೆ, ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ನಾನೇ ಸರಿ ಅನ್ನೋ ಅಹಂಕಾರ. ಅಂದರೆ ಆಲ್ವೇಸ್ I am right. ನೋಡಿ ಏನಂತಾರೆ, ಬುದ್ಧಿವಂತರು ದಡ್ರು ಎರಡು ಕೆಟಗರಿ ಜನ ಬರ್ತಾರೆ. ಇನ್ನು ಮೂರನೇ ಕೆಟಗರಿ ಯಾವುದು ಅಂತ ಹೇಳಿದ್ರೆ ಅತಿ ಬುದ್ಧಿವಂತರು. ಸೊ ಈ ಅತಿ ಬುದ್ಧಿವಂತರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಆಲ್ವೇಸ್ I am right ಅನ್ನೋ ಮೆಂಟಾಲಿಟಿ ಇರ್ತಾರೆ. ಅಹಂಕಾರ ಇರುತ್ತೆ ಅವರಲ್ಲಿ. ಪ್ರೀತಿ ಅಹಂಕಾರ ಮನ್ಸಲ್ಲಾಗ್ಲಿ ಅಥವಾ ನಾಲೆಡ್ಜಲ್ಲಾಗ್ಲಿ ಜಾಸ್ತಿ ಆಯ್ತು ಅಂತ ಹೇಳಿದ್ರೆ ಅಥವಾ ಇತ್ತು ಅಂತ ಹೇಳಿದ್ರೆ ಪ್ರೀತಿ ಕಾಣೋದಿಲ್ಲ ಅಲ್ಲಿ. ಮನ್ಸಲ್ಲಿ ಪ್ರೀತಿ ಕಾಣೋದಿಲ್ಲ. ಅಲ್ಲಿ ಕಾಣೋದು ಓನ್ಲಿ ಏನು ಅಂತ ಹೇಳಿದ್ರೆ ನಂದು, ನಾನು, ಗ್ರೇಟ್, ಇದಷ್ಟೇ ಕಾಣೋದು. ಇದು ಯಾವುದು ಪ್ರೀತಿ, ನಿಮ್ಮ ಭಾವನೆ, ಇಬ್ರು ಸಮ, ಇದೊಂದು ಸಂಸಾರ, ಇದೊಂದು ರಿಲೇಶನ್ಶಿಪ್, ಹಿಂಗ್ ಹೋಗ್ಬೇಕು, ಹಂಗಿರ್ಬೇಕು, ಇದ್ಯಾವುದು ಕಾಣಲ್ಲ ಅವ್ರಿಗೆ. ಅವ್ರಿಗೆ ಕಾಣೋದು ಒಂದೇನೆ, ಏನು, ನಾನೇ ಕರೆಕ್ಟ್ ಅನ್ನೋ ಅಹಂಕಾರ. ಅಹಂಕಾರ ಇದ್ದಾಗ ಅಂಥ ವ್ಯಕ್ತಿಗಳಿಗೆ ನೀವು ಎಷ್ಟೇ ಪ್ರಯತ್ನ ಪಡಿ, they never change. Example, ತುಂಬಿ ಇರ್ತಕ್ಕಂಥ ಒಂದು ಗ್ಲಾಸ್ ನೀರಿಗೆ ಮತ್ತೆ ನೀರು ಹಾಕಿದ್ರೆ ಏನಾಗುತ್ತೆ? ಚೆಲ್ಲುತ್ತದು, ಒಳಗಡೆ ನೀರು ಹಿಡ್ಕೊಳ್ಳಲ್ಲ. Because ಅಲ್ಲೆಲ್ಲೂ ಸ್ಪೇಸೇ ಇಲ್ಲ. ಅಹಂಕಾರ ತರ ಪೂರ್ತಿ ಗ್ಲಾಸ್ ಒಳಗಡೆ ನೀರು ತುಂಬಿದಾಗ ಹೆಂಗ್ ಚೆಲ್ಲುತ್ತೆ, ಅಹಂಕಾರ ತುಂಬಿದಾಗ ಬುದ್ಧಿ ಒಳಗಡೆ, ಮನ್ಸು ಒಳಗಡೆ ನಿಮ್ಮ ಪ್ರೀತಿ, ನಿಮ್ಮ ಬುದ್ಧಿ, ನಿಮ್ಮ ಮಾತು ಎಲ್ಲ ಚೆಲ್ಲಿ ಹೋಗ್ತಾ ಇರತ್ತೆ, ಯಾವುದು ಅರ್ಥ ಆಗ್ತಿರಲ್ಲ. This is the first reason. ಇದೊಂದೇ ರೀಸನ್ಗೆ. ಸೆಕೆಂಡ್ ರೀಸನ್ ಏನಿರ್ಬೋದು ಗೊತ್ತಾ? ನೀವು ಆಲ್ವೇಸ್ ತಪ್ಪು ಅನ್ನೋ ಮೆಂಟಾಲಿಟಿನಲ್ಲಿ ಇರ್ತಾರೆ. ನೀವು ಯಾವತ್ತೂ ತಪ್ಪು, ಯಾವತ್ತೂ ಕೀಳು ಮಟ್ಟ, ನಿಮಗೆ ಬುದ್ಧಿ ಇಲ್ಲ, ನಿಮ್ಮಲ್ಲಿ ಪ್ರೀತಿ ಅಂದ್ರೆ ಲೋ ಲೆವೆಲಿಗಿದೆ ಯೋಚನೆ. ಈ ಥರದ ಕಲ್ಪನೆ ಅವರಲ್ಲಿ ಇರುತ್ತೆ, ಈ ಥರದ ಯೋಚನೆ ಅವರಲ್ಲಿ ಇರುತ್ತೆ. Because of that reason ಇವ್ರಿಗೆ ನೀವು ಏನೇ ಹೇಳಿ ಏನೇ ಕೇಳಿ ಅವ್ರು ಅವ್ರದೇ ಟ್ರ್ಯಾಕಲ್ಲಿ ಹೋಗ್ತಾ ಇರ್ತಾರೆ. ರೈಟ್? ಅರ್ಥ ಮಾಡ್ಕೊಳ್ಳಿ. ನೀವು ಅವ್ರ ಲೆಕ್ಕದಲ್ಲಿ ಏನು ಮೆಂಟಲಿ ವೀಕ್ ಇದ್ದೀರಿ, ಪ್ರೀತಿ ಅಂದ್ರೆ ನಿಮಗೆ ಗೊತ್ತಿಲ್ಲ, ನೀವು ಮಾಡ್ತಾ ಇರೋ ಪ್ರೀತಿ ಪ್ರೀತಿನೇ ಅಲ್ಲ, always you are a wrong. ನೀವು ತಪ್ಪು ಏನೇ ಮಾಡಿ, ಎಷ್ಟೇ ಒಳ್ಳೇದು ಮಾಡಿ, ಎಷ್ಟೇ ಪ್ರೀತಿ ತೋರಿಸಿ, ಎಷ್ಟೇ ಕೇರ್ ಮಾಡಿ, ನಿಮ್ಮ ಹಾರ್ಟ್ನ ತೆಗೆದ್ಬಿಟ್ಟು ಅವ್ರ ಕೈಲಿ ಕೊಟ್ಟರು ಕೂಡ that is wrong ಅಂತ ಪ್ರೂವ್ ಮಾಡ್ತಾರೆ. ಸೊ ಈ ಮೆಂಟಾಲಿಟಿ ಇರೋರ್ಗೆ ಆಲ್ವೇಸ್, ನಾನು ಹೇಳ್ತಾ ಇದ್ದೀನಿ, ಆಲ್ವೇಸ್ ಯಾವಾಗಲೂ ಕೂಡ ಅರ್ಥ ಮಾಡ್ಕೊಳ್ಳೋಕೆ ಕೆಪಾಸಿಟಿನೇ ಇರಲ್ಲ, ಅರ್ಥ ಮಾಡ್ಕೊಳ್ಳೋಕೆ ಹೋಗಲ್ಲ. ಸೊ ನೆಕ್ಸ್ಟ್ ಪಾಯಿಂಟ್, ಅವರು ನೋಡ್ತಾ ಇರೋ ರೀತಿ ನಿಮ್ಮನ್ನ ಪ್ರೀತಿಯಿಂದಲ್ಲ, ಅದಕ್ಕೋಸ್ಕರ ಈಗ ವೇ ಆಫ್ ಏನಂತಾರೆ, ಒಂದು ಥಾಟ್, ಒಂದು ಆಟಿಟ್ಯೂಡ್, ದೃಷ್ಟಿಕೋನ ಅಂತ ಹೇಳ್ತೀವಲ್ಲ, ಆ ದೃಷ್ಟಿಕೋನ ನೋಡ್ತಾ ಇಲ್ಲ ಅವರು. ಅವ್ರು ನೋಡ್ತಾ ಇರೋದು ಅಹಂಕಾರದಿಂದ. ನೀವು ಯಾವ ದೃಷ್ಟಿಕೋನ ಇಟ್ಕೊಂಡು ನೋಡ್ತೀರಾ ಒಬ್ಬ ವ್ಯಕ್ತಿಗೆ, ಅದು ಹಂಗೆ ಕಾಣುತ್ತೆ, ರೈಟ್? ಸೊ ನಿಮ್ಮ ನೋಡ್ತಾ ಇರೋ ದೃಷ್ಟಿಕೋನ ಬೇರೆ ಇದೆ. ಸೊ ಬೇರೆ ಇರಬೇಕಾದ್ರೆ ಅವ್ರ ಕಣ್ಣಿಗೆ ನೀವು ಕೆಟ್ಟದಾಗಿ ಕಾಣ್ತೀರಿ, ತಪ್ಪಾಗಿ ಕಾಣ್ತೀರಿ, ಪ್ರೀತಿ ಇಲ್ಲ ಅಂತ ಕಾಣ್ತೀರಿ, ನೀವು ಪ್ರೀತಿ ಮಾಡ್ತಿರೋದೇ ತಪ್ಪು ಅಂತ ಅವ್ರಿಗೆ ಗೊತ್ತಾ, ಆ ಲೆಕ್ಕದಲ್ಲಿ ಅವರಿಗೆ ತೋರಿಸುತ್ತೆ. Because ಅವ್ರ ದೃಷ್ಟಿಕೋನನೇ ಆಗಿದೆ, ಅವ್ರು ಯೋಚನೆ ಮಾಡುವಂಥ ರೀತಿನೇ ಆಗಿದೆ. ಆಲ್ವೇಸ್ you are wrong ಅಂತ ಯಾವಾಗ ಥಿಂಕ್ ಮಾಡ್ತಾರೆ, ದೃಷ್ಟಿಕೋನ ಸರಿ ಇರ್ತಿರ್ಬೇಕಾರೆ. ನೋಡಿ, ಒಂದೊಂದ್ಸಲ ಅನ್ಸುತ್ತೆ ಜಗತ್ ಯಾಕೆ ಹಿಂಗಿದೆ, ನಾವ್ ಯಾಕೆ ಹಿಂಗಿದೀವಿ, ಜಗತ್ ಸರಿ ಇಲ್ಲ ನಾವು ಕರೆಕ್ಟ್ ಇದೀವಿ ಅಂತ ಅನ್ಸುತ್ತೆ ಒಂದೊಂದ್ಸಲ. ಒಂದೊಂದ್ಸಲ ಜಗತ್ ಕರೆಕ್ಟ್ ಆಗಿದೆ, ನಾನ್ ಸರಿ ಇಲ್ಲ ಅನ್ಕೋತೀವಿ. ಒಂದೊಂದ್ಸಲ ಜಗತ್ತು ಸರಿ ಇದೆ, ನಾವು ಸರಿ ಇದೀವಿ ಅನ್ಕೋತೀವಿ. ಅಂದ್ರೆ ನಾವ್ ಯಾವ ದೃಷ್ಟಿಕೋನ ಇಟ್ಕೊಂಡು ನೋಡ್ತೀವಲ್ಲ ಹಂಗ್ ಕಾಣ್ತಾರೆ. ನೀವು ಒಳ್ಳೆಯವ್ರು ಅಂತ ನೋಡಿದ್ರೆ ಒಳ್ಳೆಯವ್ರ ತರ ಕಾಣ್ತಾರೆ, ಕೆಟ್ಟದ್ದು ಅಂತ ನೋಡಿದ್ರೆ ಕೆಟ್ಟ ತರ ಕಾಣ್ತಾರೆ. ಯಾವ್ದ್ರ ಮೇಲೆ ಜಾಸ್ತಿ ನೀವು ಆ ಉದ್ದೇಶ ಇಟ್ಕೊಂಡು ನೋಡ್ತೀರಲ್ಲ ಹಂಗ್ ಕಾಣ್ತಾರೆ. ಸೊ ಈ ರೀಸನ್ಗೆ ನೀವೆಷ್ಟೇ ಪ್ರಯತ್ನ ಪಡಿ ಇಂಥ ಕ್ಯಾಟಗರಿ ವ್ಯಕ್ತಿಗಳಿಗೆ ಅವ್ರು ಮಾತ್ರ ಅರ್ಥ ಮಾಡ್ಕೊಳ್ಳಲ್ಲ ಅಂಡ್ ಒಪ್ಕೊಳ್ಳಲ್ಲ. ಇದು ಮೂರೇ ರೀಸನ್. ಎಸ್, ಎಕ್ಸಾಕ್ಟ್ಲಿ ರೈಟು ಅಂತ ನಿಮಗೆ ಅನ್ಸಿದ್ರೆ ಸ್ನೇಹಿತರೆ, ಅನಿಸಿಕೆನ ದಯವಿಟ್ಟು ಕಮೆಂಟ್ ಮಾಡಿ, ಎಲ್ರಿಗೂ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಇಷ್ಟ ಆದ್ರೆ ಎಲ್ರಿಗೂ ಶೇರ್ ಮಾಡಿ. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. Thank you so much. Bye.